ಎಷ್ಟೇ ನಿಮ್ಮ ಗಂಡನಿಂದ ದೂರ ಮಾಡೋಕ್ಕೆ ಪ್ರಯತ್ನ ಪಡಲಿ, ಅದಕ್ಕೆ ಅವಕಾಶ ಕೊಡಲ್ಲ rayaru. ಅದಕ್ಕೆ ಅಡ್ಡಿಯಾಗಿ ನಿಂತು ನಿಮ್ಮ ಪರ ನಿಮ್ಮ ಮತ್ತು ನಿಮ್ಮ ಗಂಡನ ಬಾಂಧವ್ಯನ ಸರಿ ಮಾಡೇ ಮಾಡ್ತಾರೆ. ಆದಷ್ಟು ಸಮಾಧಾನದಿಂದ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತು ಗುರುವಾರ ರಾಯರ ಸೇವೆನ ಮಾಡಿ ನಿಮ್ಮೆಲ್ಲರ ಮನೆಗಳಲ್ಲಿ ರಾಯರಿಂದ ಅನುಗ್ರಹ ಆಶೀರ್ವಾದನ ಪಡ್ಕೊಂಡಿರ್ತೀರಾ ಅಂತ ಭಾವಿಸ್ತೀನಿ. ನಾನೂ ಕೂಡ ರಾಯರ ಬಳಿ ಬೇಡ್ಕೊಳ್ತೀನಿ, ನಿಮ್ಮೆಲ್ಲರ ಕಷ್ಟ ಕಾರ್ಪಣ್ಯಗಳು ದೂರ ಆಗಲಿ ಅಂತ. ಇವತ್ತಿನ ವಿಡಿಯೋದಲ್ಲಿ ನನಗೊಬ್ಬರು ಕಮೆಂಟ್ ಮೂಲಕ ಕೇಳಿದರು 2 ದಿನದ ಹಿಂದೆ, ಏನಂತ ಅಂದರೆ, ನಾನೊಬ್ಬಳು ರೈತರು ಮಗಳು ಅಕ್ಕ, ಮತ್ತು ನನ್ನ ಗಂಡನ ನನ್ನಿಂದ ಗಂಡನ ಮನೆಯವರು ದೂರ ಮಾಡ್ತಿದ್ದಾರೆ, ತುಂಬಾ ನನಗೆ ಒಂದು ರೀತಿ ಪ್ರತಿ ಕ್ಷಣ ಕೂಡ ನರಕ ಅನ್ನೋದನ್ನು ತೋರಿಸ್ತಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಅವ್ರಿಗೆ ಅಧಿಕಾರ ಮತ್ತು ಜನಬಲ ಇದೆ, ನನ್ನನ್ನು rayaru ಕಾಪಾಡ್ತಾರ, ನನಗೆ rayaru ಇಂಥವ್ರ ಮಧ್ಯೆ ಒಳ್ಳೇದು ಮಾಡ್ತಾರ ಅಂತ ಕೇಳಿದರು. ಇದ್ರ ಬಗ್ಗೆ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಇದು ಇವರೊಬ್ಬರ ಸಮಸ್ಯೆನೇ ಅಲ್ಲ, ಎಷ್ಟೋ ಹೆಣ್ಮಕ್ಳುಗಳು ಇದೇ ರೀತಿ ಸಮಸ್ಯೆನ ಎದುರಿಸ್ತಿರ್ತಾರೆ. ರಾಯರನ್ನ ನೀವು ನಂಬಿದ್ದೀರಾ ಅಂತ ಅಂದಮೇಲೆ, ರಾಯರ ಸೇವೆನ ನೀವು ಮಾಡ್ತಿದ್ದೀರಾ ಅಂತ ಅಂದಮೇಲೆ ಈ ರೀತಿಯಾದ ಒಂದು ಅನುಮಾನ ನಿಮ್ಮಲ್ಲಿ ಬರಲೇಬಾರ್ದು. ರಾಯರಿಗೆ ಆಗಲಿ ಅಥವಾ ಭಗವಂತನಿಗೆ ಆಗಲಿ ನಾವೆಲ್ಲರೂ ಕೂಡ ಮಕ್ಕಳಿದ್ದಾಗೆ. ಭಗವಂತನ ದೃಷ್ಟಿಲಿ ದೊಡ್ಡವರು, ಅಧಿಕಾರ ಬಲ ಇದೆ, ಜನಬಲ ಇದೆ, ಆ ಥರ ಏನು ಭೇದ ಭಾವನೆ ಇಲ್ಲ. ಭಗವಂತ ಆಗಲಿ ರಾಯರೇ ಆಗಲಿ ಎಲ್ಲರನ್ನೂ ಕೂಡ ಸಮವಾಗೇ ನೋಡ್ತಾರೆ. ನಿಮ್ಮ ಏನೇ ಕಷ್ಟಗಳಿದ್ರೂ ಕೂಡ ನೀವು ರಾಯರ ಬಳಿ ಒಮ್ಮೆ ನಿಮ್ಮ ಕಷ್ಟನ ರಾಯರ ಹತ್ರ ಹೇಳಿ, ನಿಮ್ಮ ತಪ್ಪೇನಿದೆ ಅದನ್ನೂ ಕೂಡ ರಾಯರ ಮುಂದೆ ಒಪ್ಪಿಸಿ, ನನ್ಗೆ ಈ ರೀತಿ ಆಗ್ತಿದೆ, ನನ್ನ ಮನೆ ಪರಿಸ್ಥಿತಿ ಈ ರೀತಿ ಇದೆ, ನನ್ನನ್ನು ನನ್ನ ಗಂಡನಿಂದ ದೂರ ಮಾಡ್ತಿದ್ದಾರೆ ಅಂತ ನಿಮ್ಮ ದುಃಖ ಏನಿದೆ ಅಥವಾ ನಿಮ್ಮ ಕಷ್ಟಗಳು ಏನಿದೆ ಅದನ್ನು ಒಂದೇ ಒಂದು ಬಾರಿ ರಾಯರ ಮುಂದೆ ಕೂತು ಅವ್ರ ಪಾದನ ಗಟ್ಟಿಯಾಗಿ ಹಿಡಿದು, ನಮ್ಮ ಜೊತೆ ರಾಯರಿದ್ದಾರೆ, ಎಂತಹ ಸಮಯ ಸಂದರ್ಭದಲ್ಲೂ ಕೂಡ ನಮ್ಮನ್ನು ಕೈ ಬಿಡದೆ ಕಾಪಾಡ್ತಾರೆ, rayaru ನಮಗೆ ನ್ಯಾಯ ಅನ್ನೋದನ್ನು ಕೊಡಿಸ್ತಾರೆ, ಎಷ್ಟೇ ಅಧಿಕಾರ ಬಲ ಇರಲಿ, ಎಷ್ಟೇ ಜನಬಲ ಇರಲಿ, ಅದ್ಯಾವುದೂ ಕೂಡ ರಾಯರ ಮುಂದೆ ನಡೆಯಲ್ಲ. ಏನಿದ್ರೂ ರಾಯರ ಹತ್ರ ಸತ್ಯ, ನ್ಯಾಯ, ನೀತಿ, ಧರ್ಮ ಇದಷ್ಟೇ rayaru ನೋಡೋದು. ಅದೆಂಥ ಭಕ್ತರೇ ಆಗಿರಲಿ ಅಥವಾ ಎಂಥವರೇ ಆಗಿರಲಿ, rayaru ನೋಡೋದು ನ್ಯಾಯ, ನೀತಿ, ಸತ್ಯ, ಧರ್ಮನ ಮಾತ್ರ rayaru ನೋಡೋದು. ಹೀಗಿರುವಾಗ ನೀವು ರಾಯರ ಮುಂದೆ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ತೋಡ್ಕೊಂಡು ನಂತರ ನಿಮ್ಮಲ್ಲಿ ಏನಾದರೂ ತಪ್ಪಿದ್ರೆ ಅದನ್ನೂ ಕೂಡ ರಾಯರ ಮುಂದೆ ಹೇಳ್ಕೊಂಡು ರಾಯರಿಗೆ ನೀವು ಶರಣಾಗಬೇಕು. ಒಮ್ಮೆ ಶರಣಾಗಿ ರಾಯರ ಸೇವೆನ ಮಾಡ್ತಾ ಹೋಗಿ. ಇವಾಗ ನೀವೇನು ನೋವು ಪಡ್ತಿದ್ದೀರಾ, ಪ್ರತಿ ಕ್ಷಣ ಕೂಡ ನನ್ನ ಗಂಡನ ಮನೆಯವರು ನನಗೆ ಕಣ್ಣೀರು ಇಡಿಸ್ತಿದ್ದಾರೆ, ನರ್ಕ ಅನ್ನೋದನ್ನು ತೋರಿಸ್ತಿದ್ದಾರೆ, ನನ್ನನ್ನು ನನ್ನ ಗಂಡನಿಂದ ಬೇರೆ ಮಾಡ್ತಿದ್ದಾರೆ ಅಂತ ಎಲ್ಲ ಎಷ್ಟು ದುಃಖ ಪಡ್ತಿದ್ದೀರಾ, ಅದಕ್ಕೆಲ್ಲದಕ್ಕೂ rayaru ನಿಮಗೆ ಉತ್ತರ ಅನ್ನೋದನ್ನು ಕೊಡ್ತಾರೆ. ನೀವು ಒಮ್ಮೆ ರಾಯರಿಗೆ ಒಪ್ಪಿಸಿ ಅವ್ರ ಸೇವೆನ ಮಾಡ್ತಾ ಕಷ್ಟ ಅಥವಾ ಕಣ್ಣೀರು ಅನ್ನೋದು ಬಂದಾಗ ರಾಯರ ಮುಂದೆ ಕೂತ್ಕೊಂಡು ನಿಮಗೆ ಸಮಾಧಾನ ಆಗೋವರೆಗೂ ಹೇಳ್ಕೊಂಡು ಹತ್ಬಿಡಿ. rayaru ತಾಯಿ ರೀತಿ, ತಂದೆ ರೀತಿ, ಎಲ್ಲ ರೀತಿಲೂ ನಿಮ್ಮ ಕಷ್ಟಗಳಿಗೆ ಸ್ಪಂದಿಸ್ತಾರೆ, ಸಮಾಧಾನ ಅನ್ನೋದನ್ನು ಕೂಡ ಪಡಿಸ್ತಾರೆ. ಸಮಯ ಅಂತ ಬಂದಾಗ rayaru ಯಾರು ನಿಮಗೆ ನೋವು ಕೊಡ್ತಿದ್ದಾರೆ, ಇವತ್ತು ಯಾರು ನಿಮ್ಮನ್ನು ನಿಮ್ಮ ಗಂಡನಿಂದ ದೂರ ಮಾಡ್ತಿದ್ದಾರೆ ಅಂತ ದುಃಖ ಪಡ್ತಿದ್ದೀರೋ ಅಂಥವ್ರಿಗೆ ಸರಿಯಾದ ರೀತಿಲಿ ಅವ್ರದ್ದೇ ಆದ ಒಂದು ರೀತಿ ಅನ್ನೋದಿರುತ್ತೆ, ಆ ರೀತಿಲಿ ಅವ್ರಿಗೆಲ್ಲರಿಗೂ ಕೂಡ rayaru repair ಮಾಡ್ತಾರೆ. ಅಲ್ಲಿವರೆಗೂ ನೀವು ಸಹಿಸ್ಕೋಬೇಕು, ಸಹಿಸ್ಕೊಂಡು ಸೈರಣೆ ಅನ್ನೋದನ್ನು ತಗೊಳ್ಳಿ. ಮತ್ತು ಅಷ್ಟು ಸುಲಭ ಅಂತ ಅನ್ಸಲ್ಲ, ಇನ್ನು ದುಃಖದ ಮೇಲೆ ದುಃಖ ಆಗ್ತಾನೆ ಇರುತ್ತೆ. ಆದರೆ ನೀವು ಪ್ರತಿ ಕ್ಷಣ ಅನ್ಕೋಬೇಕು, ನನಗೆ ಅಂತ ಒಬ್ಬರು ರಕ್ಷಣೆಗೆ ಇದ್ದಾರೆ, ನನ್ನನ್ನು ಕಾಪಾಡೋದಕ್ಕೆ ಅಂತ ಒಬ್ಬರಿದ್ದಾರೆ, ನನಗೆ ನ್ಯಾಯ ಕೊಡ್ಸೋದಕ್ಕೆ ಅಂತ ಒಬ್ಬರಿದ್ದಾರೆ, ಅದು rayaru. ನನ್ನ ಮಾತು ಅವ್ರಿಗೆ ಕೇಳಿಸ್ತಿದೆ, ಖಂಡಿತ ನನ್ನ ಸಮಸ್ಯೆನ ದೂರ ಮಾಡೇ ಮಾಡ್ತಾರೆ, ನನ್ನ ಕೈ ಹಿಡ್ದೇ ಹಿಡಿತಾರೆ ಅನ್ನೋ ನಂಬಿಕೆನ ನೀವು ರಾಯರ ಮೇಲೆ ಇಟ್ಕೋಬೇಕು. ನೀವು ಎಷ್ಟು ದುಃಖ ಪಟ್ಕೊಂಡು ನಿಮ್ಮ ಕಷ್ಟಗಳನ್ನ ರಾಯರ ಮುಂದೆ ಹೇಳ್ಕೊಳ್ತೀರೋ ಅಷ್ಟು ಬೇಗ rayaru ನಿಮಗೆ ಸ್ಪಂದಿಸ್ತಾರೆ. ಯಾಕಂದರೆ rayaru ಯಾವ ಭಕ್ತರು ಎಷ್ಟು ವರ್ಷದಿಂದ ಸೇವೆ ಮಾಡ್ತಾ ಇದ್ದಾರೆ, ಇವ್ರಿಗೆ ಕೈ ಹಿಡಿಬೇಕಾ ಇವ್ರಿಗೆ ಕೈ ಹಿಡಿಬಾರ್ದಾ ಅನ್ನೋದೇನೂ ಕೂಡ ನೋಡಲ್ಲ. ಒಬ್ರ ಕಷ್ಟಕ್ಕೆ ತುಂಬಾ ಬೇಗ ಬಂದು ಸ್ಪಂದಿಸುವಂತಹ ವ್ಯಕ್ತಿ ಅಂದರೆ ಅದು rayaru. ತಾಯಿ ಅಂತ ಮನಸ್ಸು ರಾಯರದು. ನಾವು ಅವ್ರ ಮುಂದೆ ಕೂತ್ಕೊಂಡು ಕಣ್ಣೀರು ಇಡ್ತಿರ್ಬೇಕಾದ್ರೆ rayaru ನೋಡಿಕೊಂಡು ಸುಮ್ಮನೆ ಕೂರೋರು ಅಲ್ವೇ ಅಲ್ಲ. ಬದಲಾಗಿ ನಿಮಗೆ ಏನು ಕಷ್ಟಗಳನ್ನ ಕೊಡ್ತಿದ್ದಾರೆ ನಿಮ್ಮ ಗಂಡನ ಮನೆಯವರು, ಅವ್ರಿಗೆಲ್ಲರಿಗೂ ಅವ್ರದ್ದೇ ಆದ ರೀತಿಲಿ ರಿಪೇರಿನ ಮಾಡಿ ಸರಿಯಾದ ದಾರಿಗೆ ತರ್ತಾರೆ ಅಮ್ಮ. ಅಲ್ಲಿವರೆಗೂ ನೀವು ಸಮಾಧಾನದಿಂದ ರಾಯರ ಸೇವೆನ ಮಾಡ್ತಾ, ರಾಯರ ನಾಮಸ್ಮರಣೆನ ಮಾಡ್ತಾ, rayaru ನನ್ನ ಜೊತೆ ಇದ್ದೇ ಇರ್ತಾರೆ, ನನ್ನನ್ನು ಕೈ ಬಿಡಲ್ಲ ಅನ್ನೋ ನಂಬಿಕೆಯೊಂದಿಗೆ ಹೋದರೆ ಖಂಡಿತ rayaru ನಿಮ್ಮನ್ನ ಕೈ ಹಿಡಿದು ಕಾಪಾಡ್ತಾರೆ. ಯಾವ ಹಣಬಲನು, ಜನಬಲನು ಅಥವಾ ಅಧಿಕಾರ ಬಲನು ರಾಯರ ಮುಂದೆ ನಿಂತಾಗ ನಡೆಯಲ್ಲ. rayaru ನೋಡೋದು ಒಂದೇ, ನೀವು ಸತ್ಯದ ಹಾದಿಲಿ ಹೋಗ್ತಿದ್ದೀರಾ, ಧರ್ಮದಿಂದ ಇದ್ದೀರಾ, ನಿಮ್ಮಲ್ಲಿ ಏನೂ ತಪ್ಪಿಲ್ವಾ ಅಂಥ ಸಮಯದಲ್ಲಿ rayaru ನಿಮ್ಮ ಪರ ನಿಂತು ಎಷ್ಟೇ ಕಷ್ಟಗಳು ಬರಲಿ, ನಿಮ್ಮನ್ನು ಎಷ್ಟೇ ನಿಮ್ಮ ಗಂಡನಿಂದ ದೂರ ಮಾಡೋಕ್ಕೆ ಪ್ರಯತ್ನ ಪಡಲಿ, ಅದಕ್ಕೆ ಅವಕಾಶ ಕೊಡಲ್ಲ rayaru. ಅದಕ್ಕೆ ಅಡ್ಡಿಯಾಗಿ ನಿಂತು ನಿಮ್ಮ ಪರ ನಿಮ್ಮ ಮತ್ತು ನಿಮ್ಮ ಗಂಡನ ಬಾಂಧವ್ಯನ ಸರಿ ಮಾಡೇ ಮಾಡ್ತಾರೆ. ಆದಷ್ಟು ಸಮಾಧಾನದಿಂದ. ಇವಾಗ ನಿಮ್ಗೆ ಏನೆಲ್ಲ ನೋವುಗಳಾಗ್ತಿದೆ ಅಥವಾ ಕಷ್ಟಗಳಾಗ್ತಿದೆ, ದುಃಖಗಳಾಗ್ತಿದೆ, ಅದನ್ನೆಲ್ಲವನ್ನು ಕೂಡ ಭೂಮಿ ತಾಯಿ ಥರ ಸಹಿಸ್ಕೊಂಡು ಹೋದರೆ ಖಂಡಿತ rayaru ನಿಮಗೆ ನೋವು ಕೊಟ್ಟವ್ರಿಗೆ 100 ಪಟ್ಟು ನೋವನ್ನ ಕೊಟ್ಟು ನಿಮ್ಮ ಕಣ್ಮುಂದೆನೇ ಅವ್ರಿಗೆ ಕಷ್ಟ ಅನ್ನೋದನ್ನು ತೋರಿಸ್ತಾರೆ. ಅಲ್ಲಿವರೆಗೂ ತಾಳ್ಮೆ ಅನ್ನೋದಿರಲಿ, ಸೈರಣೆ ಅನ್ನೋದಿರಲಿ, ಮತ್ತು ಭಗವಂತನ ಸೇವೆ ಅನ್ನೋದೊಂದಿರಲಿ. ಭಗವಂತನ ಸೇವೆಯಿಂದಲೇ ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳು ದೂರ ಆಗೋದಕ್ಕೆ ಸಾಧ್ಯ. ನಿಮ್ಮ ಮನ್ಸಿಗೂ ಕೂಡ ಒಂದು ನೆಮ್ಮದಿ ಅನ್ನೋದು ಸಿಗಬೇಕು ಅಂತ ಅನ್ನೋದಾದರೆ ಅದು ರಾಯರ ಸೇವೆಯಿಂದ. ಭಗವಂತನ ದೃಷ್ಟಿಲಿ ಅಥವಾ ರಾಯರ ದೃಷ್ಟಿಲಿ ನಾವೆಲ್ಲರೂ ಕೂಡ ಒಂದೇ ಸಮ, ನಾವೆಲ್ಲರೂ ಕೂಡ ಭಗವಂತನಿಗೆ ಮಕ್ಕಳಿದ್ದಾಗೆ. ಯಾವಾಗ ನಾವು ಅನ್ಯಾಯ, ಅಧರ್ಮ ಅಥವಾ ಅಸತ್ಯದಿಂದ ಹೋಗ್ತೀವೋ ಆವಾಗ ಭಗವಂತ ನಮ್ಮನ್ನು ದಂಡಿಸ್ತಾನೆ ಅನ್ನೋ ಎಚ್ಚರಿಕೆಯೊಂದಿಗೆ ರಾಯರ ಸೇವೆನ ಮಾಡ್ತಾ ರಾಯರ ಅನುಗ್ರಹನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು.